ಬಿಲ್ವ ರಸಾಯನ ಅಂತಕ್ಕಂಥದ್ದು ಒಂದನ್ನು ಬಿಲ್ವಪತ್ರಿ ಕಾಯಿಗಳನ್ನು ತೆಗೆದುಕೊಂಡು, ಹಸಿದಾಗಿರ್ಬೋದು ಅಥವಾ ಒಣದಾಗಿರ್ಬೋದು, 1-2 kg ಕಾಯಿಗಳನ್ನು ತೆಗೆದುಕೊಂಡ್ರೆ ಅದು ಒಂದು ಎಕರೆಗೆ ಆಗ್ತದೆ. 2 kg ಕಾಯಿಗಳನ್ನು ತೆಗೆದುಕೊಂಡು ಅದರಲ್ಲಿ 1 kg ಬೆಲ್ಲವನ್ನು ಮಿಶ್ರಣ ಮಾಡಿ ಸರಿಸುಮಾರು ಒಂದು 25ರಿಂದ 30 ದಿನಗಳವರೆಗೆ ಅದನ್ನು ಒಂದು ಕಡೆ ಗಾಳಿ ಆಡುವಂಥ ಒಂದು ಡಬ್ಬದಲ್ಲಿ ಹಾಕಿ ಅದು 25ರಿಂದ 30 ದಿನ ಆದ ನಂತರ ಒಂದು ರಸಾಯನ ನಮಗೆ ತಯಾರಾಗುತ್ತಲ್ಲ, ಅದನ್ನು ನಾವು 30ರಿಂದ 40 ದಿನಗಳ ಏನು ಸಮಯ ಇರುತ್ತೆ ನಮ್ಮ ತೊಗರಿ, ಆ ಸಮಯದಲ್ಲಿ ನಾವು ಅದನ್ನು ಸಿಂಪಡಣೆ ಮಾಡೋದ್ರಿಂದ ಈ ಥರ ಕಪ್ಪು ಹಸುರಾಗಿ ಎಲೆಗಳು ಬರ್ತವೆ.
ಕಪ್ಪು.
ಹಾಂ, ಈ ಥರ ಕಪ್ಪು ಹಸಿರು. ಆಮೇಲೆ ರೋಗಗಳ ಬಾಧೆ ಕಡಿಮೆ, ಅದು ಗ್ರೋತ್ ಪ್ರಮೋಟರ್ ಆಗಿ ಕೆಲಸ ಮಾಡೋದ್ರಿಂದ ತೊಗರಿಗೆ ಬೇಕಾದಂಥ ಒಂದು ಶಕ್ತಿ ಕೊಡೋದ್ರಿಂದ ನಮಗೆ ತೊಗರಿ ಈ ಥರ ಹಸಿರಾಗಿ ಬೆಳೆದು ಬರುತ್ತೆ.
ಕಡಿಮೆ, ಕ್ಲೀನಾಗಿರುತ್ತೆ.
ನಮ್ದೊಂದು ಸ್ವಲ್ಪ ಮಳೆ ಬಂದ್ರೂ ತಡ್ಕೊಳೋದಿಲ್ಲ ಅಂದರೆ ಅಂಥದ್ದು ನಾವು TS 3R ಅಂತಂದೇಳಿ ತಳಿ ಬರ್ತದೆ. ಅದು ಎಕರೆಗೆ 4ರಿಂದ 5 ಕ್ವಿಂಟಲ್ ಬರ್ತದೆ.
ಎಕರೆಗೆ
4ರಿಂದ 5 ಕ್ವಿಂಟಾಲು TS 3R ಬರ್ತದೆ. ಗುಲ್ಬರ್ಗ ರೆಡ್ ಗ್ರಾಮ್ ಅಂತ ಹೇಳಿ ಬಂದುಬಿಟ್ಟು ನಮ್ಮ ಕಲಬುರಗಿ ವಿಶ್ವವಿದ್ಯಾಲಯದ ಡಾಕ್ಟರ್ ರಾಜು ಎಸ್ ತಗ್ಗಳೆ ಸರ್ ಅವರು ಅಭಿವೃದ್ಧಿ ಪಡಿಸ್ತಕ್ಕಂಥ ಒಂದು ಈ ತಳಿ GRG 152 ಅಂತ.
ಇದು ಈ ಸದ್ಯ ಹಾಕಿರೋದು ನಿಮ್ದು?
ಹಾಂ, ಈಗ ಬಂದ್ಬಿಟ್ಟು ನಾವು ಹೋದ ವರ್ಷ TS 3R ಹಾಕಿದ್ವಿ. TS 3R ಬಂದ್ಬಿಟ್ಟು ಕೃಷಿ ವಿಶ್ವವಿದ್ಯಾಲಯ ಹೇಳೋದು ಎಕರೆಗೆ 4ರಿಂದ 5 ಕ್ವಿಂಟಲ್ ಬರ್ತೈತೆ ಅಂತಂದೇಳಿ. ಒಂಚೂರು ಅದು ನಮ್ಮ ಭಾಗದಲ್ಲಿ ಮಳೆ ನಮಗೆ ಪ್ರಮಾಣ ಒಂಚೂರು ಸುಧಾರಿತದಿಂದ ಆಗಿರೋದ್ರಿಂದ, ಆಮೇಲೆ ನಮಗೆ ವಾತಾವರಣನೂ ನಮ್ಮಲ್ಲಿ ನಮಗೆ ಒಳ್ಳೆಯ ವಾತಾವರಣ ಸಿಗೋದ್ರಿಂದ ಎಕರೆಗೆ ನಮಗೆ TS 3Rನೇ 6ರಿಂದ 7 ಕ್ವಿಂಟಲ್ ಬಂದಿದೆ ಹೋದ ವರ್ಷ. ಹೋದ ವರ್ಷ 6ರಿಂದ 7 ಕ್ವಿಂಟಲ್ ಬಂದಿದ್ದಕ್ಕೆ ನಾವು ಈ ವರ್ಷ ಸ್ವಲ್ಪ TSR 3ಕಿನ್ನ ಇದು GRG 152 ಬಂದ್ಬಿಟ್ಟು ಎಕರೆಗೆ 6ರಿಂದ 7 ಕ್ವಿಂಟಲ್ ಬೆಳೆ ಬರುತ್ತೆ ಅಂತ ವಿಶ್ವವಿದ್ಯಾಲಯದವ್ರು ಹೇಳ್ತಾರೆ.
GRG 152 ಈ ಸಲ
ಆದರೆ ಎಕರೆಗೆ 8 ಕ್ವಿಂಟಲ್ ತೆಗೆದು ನಾವು ತೋರಿಸ್ತೀವಂತ ನಮ್ಮದೊಂದು ಇದು. ಅದಕ್ಕೆ ನಾವು ಸಾಲಿಂದ ಸಾಲಿಗೆ 6ರಿಂದ 7 ಫೀಟ್ ಮಾಡ್ಕೊಂಡಿದ್ದೀವಿ.
ಹೋ, ಸಾಲಿನ ಸಾಲು 4 ಬೇಡ ಅಂತ ಹೇಳಿ.
4 ನಮಗೆ ಹತ್ತಿ ಆಗುತ್ತೆ ಅಂತಂದೇಳಿ. ಆಮೇಲೆ ಅದು ಸ್ವಲ್ಪ ಇಳುವರಿ ನಮ್ಗೆ ಯಾಕೋ ಅಷ್ಟು ಸರಿ ಕಾಣಿಸ್ಲಿಲ್ಲ. ಆಮೇಲೆ ವೆಚ್ಚನೂ ಜಾಸ್ತಿ ಆಗುತ್ತೆ ಇದಕ್ಕೆ. ಯಾಕಂದರೆ ಗೊಬ್ಬರದ ಪ್ರಮಾಣ, ಬೀಜದ ಪ್ರಮಾಣ, ಕೂಲಿ ಆಳಿನ ಪ್ರಮಾಣ, ಕಳೆಯದ ಪ್ರಮಾಣ ಜಾಸ್ತಿ ಆಗುತ್ತೆ ಇದಕ್ಕೆ. ಇದಕ್ಕೆ ಸ್ವಲ್ಪ ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ. ಯಾಕಂದರೆ ಇದಕ್ಕೆ ಬೀಜ ಆಮೇಲೆ ಸಾಲಿಂದ ಸಾಲಿಗೆ ಅಂತರ ಇರೋದ್ರಿಂದ ನಮಗೆ ಕಳೆಗಳ ನಿರ್ವಹಣೆ ಭಾಳ ಅತ್ಯಧಿಕವಾಗಿ ಕಡಿಮೆ ಆಗುತ್ತೆ ಇದರಲ್ಲಿ. ಯಾಕೆಂದರೆ ನಾವೆಲ್ಲ ಎತ್ತುಗಳಿಂದಾನಾದರೂ ಹರಗ್ಬೋದು, ಟ್ಯಾಕ್ಟರ್ಗಳಿಂದಾನೂ ಹರಗ್ಬೋದು, ಕಳೆಗಳು ಜಾಸ್ತಿ ಬರೋಂಗಿಲ್ಲ. ಈಗ ನೋಡ್ತಾ ಇದ್ದೀರಿ ನೀವು, ನಾ ಬಿತ್ತಿದಾದ್ಮೇಲೆ ಒಂದು ಬಾರಿ ಕಳೆ ತೆಗ್ಸಿದ್ದೀನಿ.
ಒಂದೇ ಬಾರಿ?
ಒಂದೇ ಬಾರಿ, ಅದು ತೊಗರಿ ಸಾಲಲ್ಲಿ ಅಷ್ಟೇ ಕಳೆ ತೆಗ್ಸಿದ್ದೀನಿ ತೊಗರಿಗೆ. ಮೆಕ್ಕೆಜೋಳ ಬೆಳೆಗೆ ನಾವು ಹೋಲಿಸಿದರೆ ಎಕರೆಗೆ 20,000 ರೂಪಾಯಿ ಇವತ್ತು ನಮಗೆ ಮೆಕ್ಕೆಜೋಳಕ್ಕೆ ಸಾಕಾಗ್ತಾ ಇಲ್ಲ. ಯಾಕೆಂದರೆ ಗೊಬ್ಬರವನ್ನು ಜಾಸ್ತಿ ಬೇಡ್ತಾ ಇದೆ ಮೆಕ್ಕೆಜೋಳ ಬೆಳೆ. ಇನ್ನೂ ಒಂದು ರೋಗಗಳು, ಪ್ರಮುಖವಾಗಿ ರೋಗಗಳು 3 ಥರದ ರೋಗಗಳು ನಮ್ಮ ಮೆಕ್ಕೆಜೋಳಕ್ಕೆ ಕಾಡ್ತಾ ಇದ್ದಾವೆ. ನಮ್ಮ ಮೊದಲಿಗೆ ಬಿತ್ತನೆಗೆ 15ರಿಂದ 20 ದಿನ ಒಳಗೆ ಕಾಡೋದೇ ನಮಗೆ ಸೈನಿಕ ಹುಳು. ಅದಾದಮೇಲೆ ನಮ್ಮ ಮೆಕ್ಕೆಜೋಳ ಒಂದು ಏನು ನಮ್ಗೆ ಸುಲಂಗಿ ಅಥವಾ ನಾವು ಜುಟ್ಟು ಹಾಯೋದು ಅಥವಾ ಬಗಲು ಹಾಕೋದು ಅಂತ ಸಮಯದಲ್ಲಿ ಏನಂತೀವಿ, ಆ ಸಮಯದಲ್ಲಿ ನಮಗೆ ಒಂದು ಯಾಪಿಡ್ ರೋಗ ಅಂತಂದೇಳಿ ಬರ್ತದೆ. ಕರಿ ಜಿಗಿ ಹೇನು ಅದು ಎಲ್ಲ ನಮ್ಮ ಮೇಲೆ ಸುಲಂಗಿಗೆ ಎಲ್ಲ ತುರಾಯಿಗೆ ಹಾಯ್ಕೊಂಡು ಅದೆಲ್ಲ ನಮ್ಗೆ ಅರ್ಧ ಬೆಳೆಯನ್ನು ಅಲ್ಲೇ ಲಾಸ್ ಮಾಡುವಂತೆ ಮಾಡುತ್ತೆ. ಅದಾಗಿಂದ ಕಾಡೋದು ಈ ಬೆಂಕಿ ರೋಗ. ಇಲ್ಲೇನು ತೆಳ ಗರಿಗಳು ಒಣಗಿದ್ದಾವೆ ನೀವು ನೋಡಿದ್ದೀರಿ.
ಗರಿ ಒಣಗ್ಯಾವಲ್ಲ. ಹ್ಞೂ ಹ್ಞೂ ಹ್ಞೂ
ಈ ಬೆಂಕಿ ರೋಗ ಬಂದ್ಬಿಟ್ಟು ಗಿಡಗಳನ್ನು ಒಣಗ್ಕೊಂತ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಈಗ ನೋಡಿದ್ರಿ ಇದೆಲ್ಲ ಕನಿಷ್ಠ ಭಾಳ ಅಂದರೆ ಒಂದು 30 ದಿನದ, ಒಂದು 90 ದಿನದ ಪೀಕ್ ಇಲ್ಲ, ಇದಿನ್ನು 3 ತಿಂಗಳದ್ದಿದೆ.
ಹೌದು ಹೌದು.
ಇನ್ನೂ ಒಂದು 4-5 ದಿನ ಆದರೆ 3 ತಿಂಗಳದ್ದಾಗುತ್ತೆ. ಆಲೇ ಇಷ್ಟೆಲ್ಲ ಒಣಗಿಬಿಟ್ಟಿದ್ದಾವೆ. ತೆನೆಗಳು ಕೂಡ ಸರಿಗೆ ಹಾಕೋದಿಲ್ಲ ಬಗಲು.
ಹ್ಞೂ ಹ್ಞೂ
ರೋಗ ನಿರ್ವಹಣೆ ಸಂಬಂಧ ಆಮೇಲೆ ನಾವು ಬೆಳೆಗಳಲ್ಲಿ ಭೂಮಿಗಳಲ್ಲಿ ಬೆಳೆಗಳನ್ನು ಒಮ್ಮೆ ಏಕದಳ ಬೆಳೆದರೆ ಒಮ್ಮೆ ದ್ವಿದಳ ಧಾನ್ಯಗಳನ್ನು ಬೆಳಿಬೇಕು. ಯಾಕಂದರೆ ನಮಗೆ ತೊಗರಿ ನೈಟ್ರೋಜನನ್ನು, ನಿಸರ್ಗದಲ್ಲಿರುವಂಥ ನೈಟ್ರೋಜನನ್ನು ತನ್ನ ಎಲೆಗಳ ಮೂಲಕ ಭೂಮಿಗೆ ಕೊಡುವಂಥ ಕಾರ್ಯವನ್ನು ತೊಗರಿ ಮಾಡ್ತದೆ.
ವಾತಾವರಣ
ಬಂದ್ಬಿಟ್ಟು ಚನ್ನನಗೌಡ, ಎಲ್ಲರೂ ನಮ್ಮ ಲೋಕಲಲ್ಲಿ ಬಂದ್ಬಿಟ್ಟು ನನ್ನ JCB Channabasava, JCB Channabasava ಅಂತ ಕರೀತಾರೆ.
ಹ್ಞೂ
ನಮ್ಮೂರು ಬಂದ್ಬಿಟ್ಟು ಕೊಪ್ಪಳ ಡಿಸ್ಟಿಕ್ ಬಂದು ಉಪ್ಪಿನಬೆಟಗೇರಿ.
ಹ್ಞೂ ಹ್ಞೂ ಏನು ಸ್ಪೆಷಲ್ ಆಗೈತಲ್ಲ ನಿಮ್ಮ ತೊಗರಿ? ಬೇರೆ ತೊಗರಿಗೆ ಹೋಲ್ಸಿದ್ರೆ ನಿಮ್ಮ ತೊಗರಿ
ನಮ್ಮದು ಇದು ಸ್ಪೆಷಲ್ ಅಂದರೆ ನಮ್ಮ ಭಾಗಗಳಲ್ಲಿ ಎಲ್ಲರೂ ಸ್ವಲ್ಪ ಮೆಕ್ಕೆಜೋಳ ಬೆಳೆಯೋದು ಜಾಸ್ತಿ.
ಹ್ಞೂ
ನಾನು ಬಂದ್ಬಿಟ್ಟು ಒಂದು ಮಳೆಯ ಕೊರತೆ ಉಂಟಾಗುತ್ತೆ. ಒಂದು 2023ರಲ್ಲಿ ನೀವೇನು ಒಂದು ಬರವನ್ನು ಅನುಭವಿಸಿದ್ದೇವೆ ನಾವು ರೈತರು.
ಹಾಂ
ಆ ವರ್ಷದಲ್ಲಿ ನಾವು ಮೆಕ್ಕೆಜೋಳ ಹಾಕಿದವರು ಯಾರು ಏನೋ ಒಂದು ರೂಪಾಯಿನೂ ಮಳೆಯಾಶ್ರಿತ ಪ್ರದೇಶದಲ್ಲಿ ಬೆಳೆಯತಕ್ಕಂಥ ರೈತರು ಒಂದು ರೂಪಾಯಿನೂ ಖರ್ಚು ಹಾಕಿದ್ದು ಕೂಡ ಬರಲಾರ್ದಂಥ ಸಂದರ್ಭವನ್ನು ನಾವು ಎದುರಿಸಿದ್ದೇವೆ.
ಹ್ಞೂ
ಹಾಗಾಗಿ ನಾವು ಈ ಮಳೆಯ ಕೊರತೆ ಉಂಟಾದರೂ ನಮಗೆ ಏನೋ ಒಂದು ನಷ್ಟವನ್ನು ಮಾಡದಂತೆ ನಮಗೆ ಲಾಭದಾಯಕವಾಗಿ ಬರುವಂಥ ಬೆಳೆ ಅಂದರೆ ಅದು ಭಾಳ ಕಡಿಮೆ ಖರ್ಚಿನಲ್ಲಿ ಕೇವಲ ನಾವು ಒಂದು 8,000 ರಿಂದ 10 ಸಾವಿರವನ್ನು ಎಕರೆಗೆ ಖರ್ಚು ಮಾಡಿ ಒಂದು 40,000 ರಿಂದ 50,000 ಲಾಭ ತೆಗೆಯುವಂಥ ಒಂದು ಬೆಳೆ ಯಾವುದಾದ್ರೂ ನಮಗೆ ಈಗ ಸದ್ಯದಲ್ಲಿ ಸಿಗುವಂಥದ್ದಾದರೆ ಅದು ನಮ್ಮ ಈ ತೊಗರಿ ಬೆಳೆ ಆಗಿರ್ಬೋದು.
ಹ್ಞೂ ಹ್ಞೂ
ಅಂದರೆ ಇದ್ರದ್ದು ಸ್ವಲ್ಪ ನಿರ್ವಹಣೆ ಖರ್ಚು ಕಡಿಮೆ, ಆಮೇಲೆ ಬೀಜಕ್ಕೆ ಕೊಡ್ತಕ್ಕಂಥ ಖರ್ಚಾಗಲಿ, ಆಮೇಲೆ ನಾವು ಗೊಬ್ಬರಕ್ಕೆ ಇವತ್ತಿನ ಏನು ರಾಸಾಯನಿಕಗಳಲ್ಲಿ ಅತ್ಯಧಿಕವಾಗಿ ಬೆಳೆಯನ್ನು ತೆಗೆಯಲಿಕ್ಕೆ ನಮ್ಮ ರೈತರು ಪರದಾಡ್ತಾ ಇದ್ದಾರೆ. ಅಂಥ ರಾಸಾಯನಿಕ ಪ್ರಮಾಣಗಳನ್ನು ಕಡಿಮೆ ಪ್ರಮಾಣದಲ್ಲಿ ಬೆಳೆಸಿಕೊಂಡು ಈಗ ಎಲ್ಲರೂ ಎಕರೆಗೆ ಬಿತ್ತನೆ ಮಾಡಬೇಕಂದ್ರೆ ನಾವು ಮೆಕ್ಕೆಜೋಳ ಆಗಲಿ ಅಥವಾ ಸೂರ್ಯಕಾಂತಿ ಆಗಲಿ ಸಜ್ಜೆ ಆಗಲಿ ಏನಾದರೂ ಬಿತ್ತನೆ ಮಾಡ್ಬೇಕಂದ್ರೆ ಎಕರೆಗೆ 50 kg DAPಯನ್ನು ಬಳಸ್ತಕ್ಕಂತಾರೆ.
ಹಾಂ
ಆದರೆ ನಮ್ಮ ಈ ತೊಗರಿಗೆ ಮಾತ್ರ ಬಂದ್ಬಿಟ್ಟು ಎಕರೆಗೆ 25 kg DAP ಗೊಬ್ಬರ ಆದರೆ ಸಾಕಾಗ್ತದೆ.
ಎಕರೆಗೆ 25 KG DAP.
ಹಾಂ, ಎಕರೆಗೆ 25 kg DAP ಆದರೆ ಸರಿ ಹೋಗ್ತದೆ. ಒಂದು ಚೀಲ ನೀವು DAP ತಂದರೆ 2 ಎಕರೆಗೆ ಆಗ್ತದೆ.
ಹ್ಞೂ
ಅದಾದಮೇಲೆ ಇದ್ರದ್ದು ಗೊಬ್ಬರ ನಿರ್ವಹಣೆ ಮತ್ತೇನು ಇರೋದಿಲ್ಲ.
ಹಾಂ
ನಾವು ಇದು ಸ್ವಲ್ಪ ಏನು ಹಾನಿಗೊಳಗಾಗಬಾರ್ದು ಅಂತಂದೇಳಿ ನಾವು ಈ ಮ್ಯಾಗ್ನೀಸಿಯಂ ಸಲ್ಫೈಟ್ ಏನು ಬರುತ್ತೆ ನಮಗೆ ಸೆಟ್ರೈಟ್ ಅಂತಂದೇಳಿ ಅದನ್ನು ಎಕರೆಗೆ 20 kg ಅಂತೆ ನಾವು ಕೊಟ್ಟಿದ್ದೀವಿ ಈ ವರ್ಷ ಮಳೆ ಹೆಚ್ಚಾಗಿದ್ದರಿಂದ.
ಹಾಂ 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 ಮಳೆ ಹೆಚ್ಚಾದ್ರಿಂದ.
ಮಳೆ ಕರೆಕ್ಟ್ ಆಯಿತು ಅಂದರೆ ಅದಕ್ಕೇನು ಹಾಕುವಂಥ ಅವಶ್ಯಕತೆ ಇರೋದಿಲ್ಲ.
ಹಾಂ ಹಾಂ
ಆಮೇಲೆ ಇದ್ರದ್ದು ಬೀಜ ಬಂದುಬಿಟ್ಟು ನಮಗೆ 5 kg ಬೀಜ ತಂದರೆ 3 ಎಕರೆಗೆ ಆಗ್ತದೆ.
ಹಾಂ
ರಾಯಚೂರು ಕೃಷಿ ವಿಶ್ವವಿದ್ಯಾಲಯದಿಂದ 5 kg ಪಾಕೆಟ್ಗೆ 800 ರೂಪಾಯಿಯನ್ನು ಅಲ್ಲಿ ಅವರೇ ಕೃಷಿ ಇಲಾಖೆದವರೇ ಕೊಟ್ಟು ರೊಕ್ಕವನ್ನು ಕೊಟ್ಟು ಅಲ್ಲಿ ಬೀಜವನ್ನು ಕೊಡ್ತಾರೆ. ಅವು 3 ಎಕರೆಗೆ ಬರ್ತಾವೆ 5 kg ಬೀಜ. ಇದರಲ್ಲಿ ಬಂದುಬಿಟ್ಟು ತಳಿ ಆಯ್ಕೆ, ನಾವು ನಮ್ಮ ಜಮೀನನ್ನು ಮೇನ್ ಆಯ್ಕೆ ಮಾಡ್ಕೋಬೇಕು. ನಮ್ದು ಯಾವುದು ಮಡ್ಡಿ ಭೂಮಿ ಇದೆಯಾ ಅಥವಾ ನಮ್ದು ಈ ಥರ ಕೆಂಪು ನೆಲ ಇದೆಯಾ, ಕಪ್ಪು ನೆಲ ಇದೆಯಾ, ನಮ್ಮ ಸಾಯಿಲ್ ಯಾವ ಥರ ಇದೆ ಅದರಲ್ಲಿ ನಾವು ಆಯ್ಕೆ ಮಾಡಿಕೊಂಡು ನಮ್ಮದು ಸ್ವಲ್ಪ ಭೂಮಿ ಅಷ್ಟು ಫಲವತ್ತತೆ ಇಲ್ಲ, ಸ್ವಲ್ಪ ತೇವಾಂಶವನ್ನು ಕಡಿಮೆ ಹಿಡಿದಿಟ್ಕೊತೈತಿ, ಆಮೇಲೆ ನಮ್ದೊಂದು ಸ್ವಲ್ಪ ಮಳೆ ಬಂದ್ರೂ ತಡ್ಕೊಳೋದಿಲ್ಲ ಅಂದರೆ ಅಂಥದ್ದು ನಾವು TS3R ಅಂತಂದೇಳಿ ತಳಿ ಬರ್ತದೆ. ಅದು ಎಕರೆಗೆ 4ರಿಂದ 5 ಕ್ವಿಂಟಲ್ ಬರ್ತದೆ.
ಎಕರೆಗೆ
4ರಿಂದ 5 ಕ್ವಿಂಟಲು TS3R ಬರ್ತದೆ. ನಾವು ಇಲ್ಲಪ್ಪ ನಮ್ಮದು ಜಮೀನು ಸ್ವಲ್ಪ ಚಲೋ ಇದೆ, ನಮ್ಮಲ್ಲಿ ಪೋಷಕಾಂಶಗಳು ಸರಿ ಇದ್ದಾವೆ, ಆಮೇಲೆ ತೇವಾಂಶವನ್ನು ಭಾಳ ದಿನವರೆಗೆ ಹಿಡಿದಿಟ್ಕೊಂತೈತೆ ಅಂದರೆ ನಾವು ಈ GRG 152 ಅನ್ನೋತಕ್ಕಂಥ ಒಂದು ತಳಿಯನ್ನು GRG 152 ಅಂದರೆ ಗುಲ್ಬರ್ಗ ರೆಡ್ ಗ್ರಾಮ್ ಅಂತ ಹೇಳಿ ಬಂದುಬಿಟ್ಟು ನಮ್ಮ ಕಲಬುರಗಿ ವಿಶ್ವವಿದ್ಯಾಲಯದ ಡಾಕ್ಟರ್ ರಾಜು ಎಸ್ ತಗ್ಗಳೆ ಸರ್ ಅವರು ಅಭಿವೃದ್ಧಿ ಪಡಿಸ್ತಕ್ಕಂಥ ಒಂದು ಈ ತಳಿ GRG 152 ಅಂತ.
GRG 152 ಇದು ಈ ಸದ್ಯ ಹಾಕಿರೋದು ನಿಮ್ದು?
ಈಗ ಬಂದ್ಬಿಟ್ಟು ನಾವು ಹೋದ ವರ್ಷ TS3R ಹಾಕಿದ್ವಿ. TS3R ಬಂದ್ಬಿಟ್ಟು ಕೃಷಿ ವಿಶ್ವವಿದ್ಯಾಲಯ ಹೇಳೋದು ಎಕರೆಗೆ 4ರಿಂದ 5 ಕ್ವಿಂಟಲ್ ಬರ್ತೈತೆ ಅಂತಂದೇಳಿ. ಒಂಚೂರು ಅದು ನಮ್ಮ ಭಾಗದಲ್ಲಿ ಮಳೆ ನಮಗೆ ಪ್ರಮಾಣ ಒಂಚೂರು ಸುಧಾರಿತದಿಂದ ಆಗಿರೋದ್ರಿಂದ, ಆಮೇಲೆ ನಮಗೆ ವಾತಾವರಣನೂ ನಮ್ಮಲ್ಲಿ ನಮಗೆ ಒಳ್ಳೆಯ ವಾತಾವರಣ ಸಿಗೋದ್ರಿಂದ ಎಕರೆಗೆ ನಮ್ಗೆ TS3Rನೇ 6ರಿಂದ 7 ಕ್ವಿಂಟಲ್ ಬಂದಿದೆ ಹೋದ ವರ್ಷ. ಹೋದ ವರ್ಷ 6ರಿಂದ 7 ಕ್ವಿಂಟಲ್ ಬಂದಿದ್ದಕ್ಕೆ ನಾವು ಈ ವರ್ಷ ಸ್ವಲ್ಪ TSR 3ಕಿನ್ನ ಇದು GRG 152 ಬಂದ್ಬಿಟ್ಟು ಎಕರೆಗೆ 6ರಿಂದ 7 ಕ್ವಿಂಟಲ್ ಬೆಳೆ ಬರುತ್ತೆ ಅಂತ ವಿಶ್ವವಿದ್ಯಾಲಯದವ್ರು ಹೇಳ್ತಾರೆ.
GRG 152 ಈ ಸರಿ
ಆದರೆ ಎಕರೆಗೆ 8 ಕ್ವಿಂಟಲ್ ತೆಗೆದು ನಾವು ತೋರಿಸ್ತೀವಂತ ನಮ್ಮದೊಂದು ಇದು.
ಅವ್ರು ಎಷ್ಟು ಬೆಳಿತಾರೆ ಅದಕ್ಕಿಂತ ಹೆಚ್ಚು ಬೆಳಿತೀನಿ ಅಂತ ಯಾವ ಕಾನ್ಫಿಡೆಂಟ್?
ಅಂದರೆ ನಮಗೆ ಬಂದ್ಬಿಟ್ಟು ನಮಗೆ ಮಳೆಯ ಪ್ರಮಾಣ ಸ್ವಲ್ಪ ರಾಯಚೂರು ಆಮೇಲೆ ಗುಲ್ಬರ್ಗಕ್ಕೆ ಹೋಲಿಸಿದರೆ ಸ್ವಲ್ಪ ಮಳೆ ಪ್ರಮಾಣ ಜಾಸ್ತಿ ನಮಗೆ. ಅದಾದಮೇಲೆ ನಮ್ಮಲ್ಲಿ ಒಳ್ಳೆಯ ವಾತಾವರಣವೂ ಸಿಗುತ್ತೆ. ಮುಂಗಾರು ಹಂಗಾಮಿನಲ್ಲಿ ನಮಗೆ ಮುಂಗಾರು ಮಳೆಗಳು ಉಳಿದ ಕಡೆ ಪ್ರದೇಶಕ್ಕೆ ಹೋಲಿಸಿದರೆ ಸ್ವಲ್ಪ ಬೇಗನೆ ಬರುತ್ತವೆ. ಆಗಮಿಸೋದ್ರಿಂದ ನಾವು ಬಿತ್ತನೆಗೆ ಒಳ್ಳೆಯ ನಮಗೆ ಸಮಯನೂ ಸಿಗುತ್ತೆ. ಆಮೇಲೆ ನಮ್ಮಲ್ಲಿ ಭೂಮಿನೂ ಕೂಡ ಅಷ್ಟೇ ಸ್ವಲ್ಪ ಫಲವತ್ತತೆ ಆಗಿದ್ದಾವೆ. ಅದರಿಂದ ನಾವು ಅವ್ರಿಗಿನ ಒಂದು ಕ್ವಿಂಟಲ್ ಜಾಸ್ತಿ ತೆಗಿಬೋದು ಅಂತಂದೇಳಿ ಹೋದ ವರ್ಷ ನಾವು ತೆಗೆದಿದ್ದೀವಿ. TSR 3Rಗೆ ನಾವು ಚಾಲೆಂಜ್ ಮಾಡಿ ಎಕರೆಗೆ 4ರಿಂದ 5 ಕ್ವಿಂಟಲ್ ಅಂತ ಅವ್ರು ಹೇಳಿದ್ದಾರೆ. ನಾವು 6ರಿಂದ 7 ಕ್ವಿಂಟಲ್ ತೆಗೆದು ತೋರಿಸಿದ್ದೇವೆ. ಈ ವರ್ಷ ನಾವು GRG 152ನೇ 8 ಕ್ವಿಂಟಲ್ ತೆಗಿಬೇಕಂತಂದೇಳಿ ಈ ಥರ ಬೆಳೆಸಿದ್ದೀವಿ. ಇದೇನಿದೆ, ಇದು 3 ತಿಂಗಳು ಬೆಳೆ ಇದೆ.
3 ತಿಂಗಳು ಬೆಳೆ.
3 ತಿಂಗಳು 4 ದಿನ ಬೆಳೆ ಇದೆ.
ಇದಕ್ಕೆ ಕೂಡಿ ಚಿವುಟೋದು ಈ ಥರ ಏನಾರ ಪ್ಲಾನ್ ಮಾಡ್ಕೊಂಡು
ಇರುತ್ತೆ. ನಾವು 50ರಿಂದ 55ರಿಂದ 60 ದಿನದ ಒಳಗಡೆ ಒಮ್ಮೆ ನಿಪ್ಪಿಂಗ್ ಮಾಡ್ಕೋಬೇಕು. ಬಿತ್ತಿದ 55ರಿಂದ 60 ದಿನದ ಒಳಗಡೆ ನಾವು ಒಮ್ಮೆ ಕುಡಿ ಚೂಡ್ತೀವಿ. ಇದು ಸಾಲಿಂದ ಸಾಲಿಗೆ ಎಲ್ಲಲ್ಲಿ ಬಂದುಬಿಟ್ಟು 4 ಫೀಟ್ ಹಾಕ್ತಾರೆ.
4 ಫೀಟ್.
4 ಫೀಟ್ ಯಾವ ಥರ ಅಂದರೆ ಇಲ್ಲಿ ಬರೀ ಈ ಪಕ್ಕಕ್ಕೆ ಸಾಲಕ್ಕೆ ಇದು ಒಂದು ಸಾಲು ಹಾಕಿದ್ದೀವಿ ನಾವು. ಯಾಕಂದರೆ ಇದು ಸಾಲಿಂದ ಸಾಲಿಗೆ ಇನ್ನೊಂದು ಏನು ನೋಡ್ತಾ ಇದ್ರಿ ನೀವು, 4 ಫೀಟ್ ಆಗುತ್ತೆ.
ಹ್ಞೂ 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 ಹ್ಞೂ
4 ಫೀಟ್ ಆದರೆ ನಮ್ಗೆ ಏನು ತೊಂದರೆ ಆಗುತ್ತಂದರೆ ನಿಪ್ಪಿಂಗ್ ಮಾಡಿಂದೆ ಎಲ್ಲ ಸೈಡ್ ಬ್ರಾಂಚಸ್ಸು ಜಾಸ್ತಿ ಆಗ್ತವೆ.
ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗೋದ್ರಿಂದ ನಮಗೇನು ತೊಂದರೆ ಆಗುತ್ತೆ, ಈಗೆಲ್ಲ ಇದು 3 ತಿಂಗಳಿಗೇನೆ ಇಷ್ಟದ್ರ ಬೆಳೆ ಇದೆ.
ಹ್ಞೂ ಹ್ಞೂ ಹೌದು, ಇನ್ನು ನೀವೆಲ್ಲ ಒಕ್ಕೊಂಡ್ರೆ ಕಾಣೋದಿಲ್ಲ, ಸಾಲೆಲ್ಲ ಕೂಡ್ಬಿಟ್ಟವು.
ಈಗಾಗಲೇ ಸಾಲುಗಳು ಇವು 3 ತಿಂಗಳಿಗೇನೆ ಕೂಡ್ಕೊಂಡ್ಬಿಟ್ಟಿದ್ದಾವು. ಇದು ಇನ್ಮೇಲೆ ಏನಾಗುತ್ತೆ, ಮೊಗ್ಗುಗಳು ಬಂದು ಹೂ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಹೂ ಬಿಡೋಕ್ಕೆ ಸ್ಟಾರ್ಟ್ ಆದಾಗ ಸರಿಯಾದ ಗಾಳಿ ಮತ್ತು ನಾವು ಯಾವುದಾದ್ರೂ ಒಂದು ಕ್ರಿಮಿನಾಶಕಗಳನ್ನು ಸಿಂಪಡಣೆ ಮಾಡಿದ್ದೀವಿ ಅಂದ್ರೆ ನಮಗೆ ಸಿಂಪಡಣೆ ಮಾಡಲಿಕ್ಕೂ ಕೂಡ ಸರಿ ಆಗಂಗಿಲ್ಲ. ಆಮೇಲೆ ಈ ಗಿಡದಿಂದ ಈ ಗಿಡಕ್ಕೆ ಸರಿಯಾಗಿ ಬಡಿಯೋದಿಲ್ಲ, ಗಾಳಿನೂ ಆಡೋದಿಲ್ಲ, ಆಮೇಲೆ ನಮ್ಮ ಸಿಂಪಡಣೆಯನ್ನು ಕೂಡ ಇದಕ್ಕೆ ಸ್ಪ್ರೇ ಆಗಂಗಿಲ್ಲ ಸರಿಯಾಗಿ, ಸ್ವಲ್ಪ ಇರ್ಕಟ್ಟು ಇರ್ಕಟ್ಟು ಆಗೋದ್ರಿಂದ. ಅದಕ್ಕೆ ನಾವು ಸಾಲಿಂದ ಸಾಲಿಗೆ 6ರಿಂದ 7 ಫೀಟ್ ಮಾಡ್ಕೊಂಡಿದ್ದೀವಿ.
ಹೋ, ಸಾಲಿನ ಸಾಲು 4 ಬೇಡ ಅಂತೇಳಿ.
4 ನಮಗೆ ಹತ್ತಿ ಆಗುತ್ತೆ ಅಂತಂದೇಳಿ.
ಹಾಂ
ಆಮೇಲೆ ಅದು ಸ್ವಲ್ಪ ಇಳುವರಿ ನಮ್ಗೆ ಯಾಕೋ ಅಷ್ಟು ಸರಿ ಕಾಣಿಸ್ಲಿಲ್ಲ.
ಹಾಂ ಹಾಂ ಹಾಂ
ಆಮೇಲೆ ವೆಚ್ಚನೂ ಜಾಸ್ತಿ ಆಗುತ್ತೆ ಇದಕ್ಕೆ.
ಹಾಂ
ಯಾಕಂದರೆ ಗೊಬ್ಬರದ ಪ್ರಮಾಣ, ಬೀಜದ ಪ್ರಮಾಣ, ಕೂಲಿ ಆಳಿನ ಪ್ರಮಾಣ, ಕಳೆಯದ ಪ್ರಮಾಣ ಜಾಸ್ತಿ ಆಗುತ್ತೆ ಇದಕ್ಕೆ.
ಹ್ಞೂ ಕಡಿಮೆ ಆಗುತ್ತೆ.
ಇದಕ್ಕೆ ಸ್ವಲ್ಪ ಕಡಿಮೆ ಆಗುತ್ತೆ. ಯಾಕಂದರೆ ಇದಕ್ಕೆ ಬೀಜ ಆಮೇಲೆ ಸಾಲಿಂದ ಸಾಲಿಗೆ ಅಂತರ ಇರೋದ್ರಿಂದ ನಮಗೆ ಕಳೆಗಳ ನಿರ್ವಹಣೆ ಭಾಳ ಅತ್ಯಧಿಕವಾಗಿ ಕಡಿಮೆ ಆಗುತ್ತೆ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ನಾವೆಲ್ಲ ಎತ್ತುಗಳಿಂದನಾದರೂ ಹರಗ್ಬೋದು, ಟ್ಯಾಕ್ಟ್ರುಗಳಿಂದನೂ ಹರಗ್ಬೋದು, ಕಳೆಗಳು ಜಾಸ್ತಿ ಬರೋಂಗಿಲ್ಲ.
ಹ್ಞೂ
ಈಗ ನೋಡ್ತಾ ಇದ್ದೀರಿ ನೀವು, ನಾ ಬಿತ್ತಿದಾದಮೇಲೆ ಒಂದು ಬಾರಿ ಕಳೆ ತೆಗ್ಸಿದ್ದೀನಿ, ಒಂದೇ ಬಾರಿ, ಅದು ತೊಗರಿ ಸಾಲಲ್ಲಿ ಅಷ್ಟೇ ಕಳೆ ತೆಗ್ಸಿದ್ದೀನಿ.
ಒಂದೇ ಬಾರೆ. ಹ್ಞೂ ಹ್ಞೂ ಹ್ಞೂ
ಎರಡನೇ ಬಾರಿ 2.5 ತಿಂಗಳಾದಮೇಲೆ ರೂಟಾವೇಟ್ರ್ ಹೊಡೆದಿದ್ದೀನಿ, ನೀವು ನೋಡ್ಬೋದು.
ಹ್ಞೂ ರೂಟಾವೇಟ್ರ್ ಹೊಡೆದ್ರೆ ಅಂದರೆ ರೂಟಾವೇಟ್ರ್ ಹೊಡೆದ್ರೆ ಇದ್ರಾಗ ಒಂದು ಯಾವ್ದಾರ ಬೆಳೆ ತೆಗೆದ್ರೆ?
ಹಾಂ, ನಾವು ಬೆಳೆ ತೆಗೆದಿದ್ದೀವಿ. ಇದರಲ್ಲಿ ನಾವು ಈ ಮುಂಗಾರು ಹಂಗಾಮಿನಲ್ಲಿ ಹೆಸರನ್ನು ಆಯ್ಕೆ ಮಾಡ್ಕೊಂಡಿದ್ವಿ.
ಹ್ಞೂ
BGS 7 ಅಂತಂದೇಳಿ ಬರುತ್ತೆ, ಅದನ್ನು ನಾವು ಹೆಸರು ಆಯ್ಕೆ ಮಾಡ್ಕೊಂಡಿದ್ವಿ.
ಹ್ಞೂ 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 ಯಾವಾಗ ಬಿತ್ತಿದ್ರಿ, ಯಾವಾಗ ತೆಗೆದ್ರಿ?
ಅದು ನಮಗೆ ನಾವು ಬಂದ್ಬಿಟ್ಟು ಮೇ 29ನೇ ತಾರೀಕಿಗೆ ಬಿತ್ತನೆ ಮಾಡಿದ್ವಿ ಹೆಸರನ್ನ.
ಹ್ಞೂ ಹ್ಞೂ
20ನೇ ತಾರೀಕು ಅದು 60-75ರಿಂದ ಬೆಳೆಗಳಾಗಿರೋದ್ರಿಂದ ನಾವು ಬುಡ್ಡಿಯನ್ನು ಕೈಲೇ ಬಿಡಿಸಿಕೊಂಡು ಅದಾದಮೇಲೆ ನಮ್ಮ ಹೊಲಗಳಿಗೆ ಗೊಬ್ಬರವೂ ಆಗುತ್ತೆ, ಆಮೇಲೆ ತೇವಾಂಶವನ್ನು ಹಸಿರಲ್ಲೇ ಗೊಬ್ಬರವೂ ಆಗುತ್ತೆ, ಮತ್ತು ತೇವಾಂಶವನ್ನು ಕಾಪಾಡಿಕೊಳ್ಳುತ್ತೆ ಅಂತಂದೇಳಿ ನಾವು ಹೆಸರು ಬೆಳೆಯನ್ನು ಕಟಾವು ಮಾಡ್ಕೊಂಡ್ಮೇಲೆ ಅದನ್ನು ಹಂಗೆ ಒಂದು ಚಿಕ್ಕ ಟ್ಯಾಕ್ಟ್ರಲ್ಲಿ ನಾವು 4 ಅಡಿ ಜಾಗದಲ್ಲಿ ಹೋಗ್ತಕ್ಕಂಥ ಟ್ಯಾಕ್ಟ್ರಲ್ಲಿ ನಾವು ರೂಟ್ರಾವೇಟ್ರನ್ನ ಹೊಡೆದು ಕಳೆ ನಿರ್ವಹಣೆಗೆ ನಾವು ಇದು 4 ಎಕರೆ ಇದೆ.
ರೂಟ ಹ್ಞೂ
ಈ 4 ಎಕರೆದಲ್ಲಿ ಕೇವಲ ಒಂದು 8,200 ರೂಪಾಯಿ ಒಂದು ಕಳೆ ಕೊಟ್ಟಿದ್ದೀವಿ 4 ಎಕರೆಗೆ ಖರ್ಚು ಕಳೆದ್ದು, ಕಳೆ ನಿರ್ವಹಣೆದ್ದು.
8 ಹ್ಞೂ ಖರ್ಚು.
ಅದಾಗಿಂದೇ ನಾವು ಸೀದಾ ಹೆಸರು ತಗೊಂಡು ರೂಟಾವೇಟ್ರ್ ಹೊಡೆದಿದ್ದೀವಿ.
ಎಷ್ಟು ತಗೊಂಡು ರೂಟಾವೇಟ್ರ್ ಹೊಡೆದ್ರೆ ಈಗ ಎಷ್ಟು ದಿನದ ಬೆಳೆ ಇದು?
ಹಾಂ, ರೂಟ್ರ್ ಹೊಡೆದಿದ್ದೀವಿ. ಇದು 3 ತಿಂಗಳ 10 ದಿನದ ಬೆಳೆ ಇದೆ, 10 ದಿನದ ಬೆಳೆ ಇದೆ.
3 ತಿಂಗಳು 10 ದಿನ. ಈಗ ಅದು ಎಷ್ಟು ಕ್ವಿಂಟಲ್ ಬಂತು, ಎಷ್ಟಾಯ್ತು ರೇಟ್?
ಅದು 6ರಿಂದ 7 ಕ್ವಿಂಟಲ್ವರೆಗೆ ಬಂತು.
ಹ್ಞೂ
ಒಂದು ಎಕರೆಗೆ 6 ಕ್ವಿಂಟಲ್ ಬಂತು. ಒಂದು ಆ ಕಡೆ 1 ಎಕರೆ ಮಗ್ಲ ಸ್ವಲ್ಪ ಅದು ನಮಗೆ 7 ಕ್ವಿಂಟಲ್ ಬಂತು ಚೆನ್ನಾಗಿದ್ದ ಕಡೆ.
ಹ್ಞೂ ಹ್ಞೂ
ಹಾಗಾಗಿ ಹೋದ ವರ್ಷ ಅದು ನಮಗೆ 480 ರೂಪಾಯಿದಂಗೆ ಕೊಟ್ಟಿದ್ದೆ.
ಒಂದು ಕ್ವಿಂಟಲ್ಗೆ?
ಹಾಂ, ನಾವು ರಾಯಚೂರು ಮಾರ್ಕೆಟ್ಗೆ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಇಲ್ಲಿಂದ ರಾಯಚೂರು ಮಾರ್ಕೆಟ್ಗೆ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಒಂದು 60 ಪ್ಯಾಕೆಟ್ ಆಗಿದ್ದು.
60 ಪ್ಯಾಕೆಟ್.
60 ಪ್ಯಾಕೆಟ್ ಆಗಿದ್ದು ಬಂದ್ಬಿಟ್ಟು 7,400 ರೂಪಾಯಿದಂಗೆ ಮಾರಾಟ ಮಾಡಿದ್ವಿ. ಅದು ಜನವರಿ ತಿಂಗಳಲ್ಲಿ. ಒಂದು ಎಕರೆಗೆ ಅದು 40,000 ರೂಪಾಯಿದಾಗಿದೆ.
ಹ್ಞೂ ಹ್ಞೂ
ಖರ್ಚು ಬಂದುಬಿಟ್ಟು ಒಂದು ಹೋದ ವರ್ಷ ಸ್ವಲ್ಪ ನಮ್ಗೆ ಅಷ್ಟು ಮಾಹಿತಿ ಇಲ್ಲದೆ ಅನ್ನೆಸೆಸರಿ ಸ್ವಲ್ಪ ಖರ್ಚು ಭಾಳ ಆಗಿ ಒಂದು 15,000ರಿಂದ 16,000 ರೂಪಾಯಿ ಹೋದ ವರ್ಷ ಖರ್ಚಾಗಿತ್ತು.
ಹ್ಞೂ ಹ್ಞೂ
ನಾವು ಈ ವರ್ಷ ಅದನ್ನು ಸುಧಾರಿಸ್ಕೊಂಡು ಎಕರೆಗೆ ನಾವು ಅಷ್ಟು ಖರ್ಚು ಮಾಡಬಾರ್ದು, 8ರಿಂದ 10, 11 ಸಾವಿರದೊಳಗೆ ಖರ್ಚು ಮುಗಿತೈತಿ. ಕಟಾವಿಂದ ಒಂದು 2,000 ರೂಪಾಯಿ ಸೇರಿದರೆ ಒಂದು 13,000 ರೂಪಾಯ್ದ ನಾವು ಖರ್ಚು ಮುಗಿಸ್ಬೇಕು ಅಂತಂದೇಳಿ ಈ ವರ್ಷ ಅಂದ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಆ ಥರನ ಆಗಿದೆ ಇಲ್ಲಿವರೆಗೆ. ಅಂದರೆ ನಮ್ಗೆ ಎಕರೆಗೆ ಒಂದು
ಇನ್ನು ಕಟಾವು
ಮಷಿನೇ ಈಗೆಲ್ಲ ಹಾರ್ವೆಸ್ಟರ್ ಇದಾವಲ್ಲ, ನಮ್ಗೆ ಹೇಗೆ ಮೆಕ್ಕೆಜೋಳ, ರಾಗಿ, ಭತ್ತ ಹೇಗೆ ಕಟ್ ಮಾಡ್ತಾವೆ, ಆ ಥರ ಹಾರ್ವೆಸ್ಟರ್ ಮಷಿನ್ಗಳೇ ಕಟ್ ಮಾಡ್ತಾವೆ.
ಹಾರ್ವೆಸ್ಟರ್ ಮಿಷನಲ್ಲೇ ಇದು ಮಾಡ್ಕೊಂಡ್ಕೇರ.
ಹಾರ್ವೆಸ್ಟರ್ ಮಷಿನ್ಗಳೇ ಕಟಿಂಗನ್ನು ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ಬಂದುಬಿಟ್ಟು ಇನ್ನೇನು ಇನ್ನೊಂದು 15-20 ದಿನದಲ್ಲಿ ಇದು ಫ್ಲವರಿಂಗ್ ಸ್ಟೇಜ್ ಆರಂಭ ಆಗುತ್ತೆ.
ಫ್ಲವರಿಂಗ್ ಸ್ಟೇಜ್ ಇದಕ್ಕೆ ನೀವೇನಾದರೂ ಸ್ಪ್ರೇಗೆ
ಅದು ಕೊಡ್ತೀವಿ ನಾವು ಆರಂಭದಲ್ಲಿ. ಈಗ ನಾವು ಇದು ಸ್ಪ್ರೇ ಕೊಟ್ಟಾಗ ಒಂದು 0.5% ಹೂವಾಡುವ ಸಮಯದಲ್ಲಿ ಅದೇ ನಮ್ಮ ರಾಯಚೂರು ಕೃಷಿ ವಿಶ್ವವಿದ್ಯಾಲಯದ ಒಂದು ಪಲ್ಸ್ ಮ್ಯಾಜಿಕ್ ಅಂತಂದೇಳಿ ಬರುತ್ತೆ.
ಹ್ಞೂ ಹ್ಞೂ
ಅದನ್ನು ನಾವು ಇದಕ್ಕೆ ಬೆಳೆಗಳಿಗೆ ಒಂದು ಈಗ ಏನು ಮಾಡ್ತೇವೆ ಅಂದರೆ, ಈಗ ಚಿಟ್ಟೆಗಳೆಲ್ಲ ಕುಂದ್ರೋದ್ರಿಂದ ಮೊಟ್ಟೆಗಳು ಮತ್ತು ಕ್ರಿಮಿನಾಶಕಗಳು ಸಣ್ಣವು ಇರ್ತವೆ.
ಹ್ಞೂ ಹ್ಞೂ
ಅಂಥದಕ್ಕೆ ನಾವು ಏನು ಮಾಡ್ತೀವಿ, ಪ್ರೊಪನೋಪಾಸನ್ನು ಉಪಯೋಗ ಮಾಡ್ತೀವಿ.
ಹ್ಞೂ
ನಮ್ಗೆ ಯಾಕಂದರೆ ಪ್ರೊಪನೋಪಾಸ್ ಬಂದುಬಿಟ್ಟು ಅಷ್ಟು ವೆಚ್ಚ ಇಲ್ಲ, ಕಡಿಮೆ ವೆಚ್ಚದಲ್ಲಿ ಪ್ರೊಪನೋಪಾಸನ್ನು ನಾವು ಉಪಯೋಗಿಸ್ಕೊಂಡು ಪ್ರೊಪನೋಪಾಸಲ್ಲಿ ಪಲ್ಸ್ ಮ್ಯಾಜಿಕ್ ಅನ್ನೋದನ್ನು ಒಂದು ಗೊಬ್ಬರವನ್ನು, ಇಲ್ಲ ನಮಗೆ ಪಲ್ಸ್ ಮ್ಯಾಜಿಕ್ ಅವೈಲೇಬಲ್ ಆಗಲಿಲ್ಲ ಅಂದರೆ 28-28-0 ಗ್ರೋಮೋರ್ ಅಂತಂದೇಳಿ ಬರುತ್ತೆ ವಾಟರ್ ಸ್ಟೆಬಿಲೈಸರ್ ಗೊಬ್ಬರ, ಎಕರೆಗೆ 1 kg.
ಹ್ಞೂ ಹ್ಞೂ
ಅದನ್ನೇ ನಾವು ಸಿಂಪಡಣೆ ಮಾಡ್ತಕ್ಕಂಥದ್ದು ಒಂದು ಕೆಲಸವನ್ನು ನಾವು ಫಸ್ಟಿಗೆ ಮಾಡ್ತೀವಿ ಫ್ಲವರಿಂಗ್ ಸ್ಟೇಜ್ ಅರ್ಧ ಹೂವಾಡುವ ಸಮಯದಲ್ಲಿ. ಅದಾಗಿಂದೇ ಒಂದು 13ರಿಂದ 14 ದಿನಗಳನ್ನು ಬಿಟ್ಕೊಂಡು ಒಳ್ಳೆ 15 ದಿನ ಕೀಡಿಗಳು ಸ್ಟಾರ್ಟ್ ಆಗ್ತಾವೆ.
ಹ್ಞೂ ಹ್ಞೂ
ಆ ಸಮಯದಲ್ಲಿ ನಾವು ಎಮಾಮೆಕ್ಟುಮ್ ಬೆಂಜೋ ಅಂತಂದೇಳಿ ನಮಗೇನು ಕೀಡಿ ಔಷಧ ಬರ್ತೈತಿ, ಅದನ್ನು ಸಿಂಪಡಿಸೋದ್ರ ಮೂಲಕ ನಾವು ಕೀಟಗಳ ಬಾಧೆಗಳನ್ನು ಹತೋಟಿಗೆ ತರೋದಕ್ಕೆ ಪ್ರಯತ್ನವನ್ನು ಮಾಡ್ತೇವೆ. ಬಿಲ್ವ ರಸಾಯನ ಅಂತಕ್ಕಂಥದ್ದು ಒಂದನ್ನು ಬಿಲ್ವಪತ್ರಿ ಕಾಯಿಗಳನ್ನು ತೆಗೆದುಕೊಂಡು, ಹಸಿಯದಾಗಿರ್ಬೋದು ಅಥವಾ ಒಣದಾಗಿರ್ಬೋದು, 1-2 kg ಕಾಯಿಗಳನ್ನು ತೆಗೆದುಕೊಂಡ್ರೆ ಅದು ಒಂದು ಎಕರೆಗೆ ಆಗ್ತದೆ.
ಹ್ಞೂ
2 kg ಕಾಯಿಗಳನ್ನು ತೆಗೆದುಕೊಂಡು ಅದರಲ್ಲಿ 1 kg ಬೆಲ್ಲವನ್ನು ಮಿಶ್ರಣ ಮಾಡಿ ಸರಿಸುಮಾರು ಒಂದು 25ರಿಂದ 30 ದಿನಗಳವರೆಗೆ ಅದನ್ನು ಒಂದು ಕಡೆ ಗಾಳಿ ಆಡುವಂಥ ಒಂದು ಡಬ್ಬದಲ್ಲಿ ಹಾಕಿ ಅದು 25-30 ದಿನ ಆದ ನಂತರ ಒಂದು ರಸಾಯನ ನಮಗೆ ತಯಾರಾಗುತ್ತಲ್ಲ, ಅದನ್ನು ನಾವು 30ರಿಂದ 40 ದಿನಗಳ ಏನು ಸಮಯ ಇರುತ್ತೆ ನಮ್ಮ ತೊಗರಿ, ಆ ಸಮಯದಲ್ಲಿ ನಾವು ಅದನ್ನು ಸಿಂಪಡಣೆ ಮಾಡೋದ್ರಿಂದ ಈ ಥರ ಕಪ್ಪು ಹಸುರಾಗಿ ಎಲೆಗಳು ಬರ್ತವೆ.
ಹ್ಞೂ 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 ಕಪ್ಪ.
ಹಾಂ, ಈ ಥರ ಕಪ್ಪು ಹಸಿರು.
ಹ್ಞೂ
ಆಮೇಲೆ ರೋಗಗಳ ಬಾಧೆ ಕಡಿಮೆ, ಅದು ಗ್ರೋತ್ ಪ್ರಮೋಟರ್ ಆಗಿ ಕೆಲಸ ಮಾಡೋದ್ರಿಂದ ತೊಗರಿಗೆ ಬೇಕಾದಂಥ ಒಂದು ಶಕ್ತಿ ಕೊಡೋದ್ರಿಂದ ನಮಗೆ ತೊಗರಿ ಈ ಥರ ಹಸಿರಾಗಿ ಬೆಳೆದು ಬರುತ್ತೆ.
ಕಡಿಮೆ, ಕ್ಲೀನಾಗಿರುತ್ತೆ.
ಬಿಲ್ವ ರಸಾಯನ ಇದು ಯಾಕಂದರೆ ಸ್ವಲ್ಪ
ಎಷ್ಟು ಸರ ಸ್ಪ್ರೇ ಮಾಡ್ಬೇಕಾಗುತ್ತೆ?
2 ಸರಿ ಸ್ಪ್ರೇ ಮಾಡ್ಬೋದು ನಾವು.
2 ಸರಿ.
2 ಸರಿ ಸ್ಪ್ರೇ ಮಾಡ್ಬೋದು. 2 ಸರಿ ಸ್ಪ್ರೇ ಮಾಡಿದರೆ ಏನು ಅದಕ್ಕೇನು ಅದರಿಂದ ನಮಗೇನು ಅಭ್ಯಂತರ ಇಲ್ಲ, ಲಾಸ್ ಅಂತೂ ಏನೂ ಆಗಂಗಿಲ್ಲ. ನಾವು ಒಂದು ಎಕರೆಗೆ ಅದನ್ನು ಕನಿಷ್ಠ ಅಂದ್ರೆ 3ರಿಂದ 4ರಿಂದ 5 ml ಹಾಕಬೇಕು. 3ರಿಂದ ಸ್ಟಾರ್ಟ್ ಮಾಡ್ಕೊಂಡು 5 ml ವರೆಗೆ ನೀವು ಗರಿಷ್ಠ ಎಷ್ಟು ಹಾಕಿದ್ರೆ ಅದ್ರದ್ದೇನು ಸೈಡ್ ಎಫೆಕ್ಟ್ ಇಲ್ಲ, ಅದಕ್ಕೇನು ಬೆಳೆ ಒಣಗೋದಿಲ್ಲ, ಎಲೆ ಉದುರೋದಿಲ್ಲ, ಏನಿಲ್ಲ. 5 ml ಹಾಕಿ ಕೊಡಿದ್ರಂಕರೆ ಚಲೋ.
ನಿಮ್ಮ ತೊಗರಿ ಬೆಳೆ ಸಕ್ಸಸ್ ರಸಾಯನನ?
ಹಾಂ, ಅನ್ಬೋದು ರಸಾಯನ ಆಗಿದೆ. ಯಾಕಂದರೆ ನಮಗೆ ನಾವು ಬಿಲ್ವ ರಸಾಯನ ಹೊಡಿಲಿಲ್ಲ ಅಂದರೆ ಒಮ್ಮೆ ಟಾನಿಕನ್ನು ಕೊಡಬೇಕಾಗತ್ತೆ.
ಹಾಂ
ಅದೇ ಟಾನಿಕಿನ ಖರ್ಚು ನಾವೀಗ 1 ಲೀಟ್ರ್ ತರೋಕೆ ಹೋದರೆ ಮಾರುಕಟ್ಟೆಯಲ್ಲಿ 1,000 ರೂಪಾಯಿ ಇದೆ.
ಹಾಂ
ಒಂದು ಎಕರೆಗೆ 1,000 ರೂಪಾಯಿ ಟಾನಿಕನ್ನು ಹೊಡೆಯೋದ್ರ ಬದಲಿ ನಾವೇನು ನಮ್ಮ ಖರ್ಚಿಲ್ದಂಗೆ ನಾವು ಬಿಲ್ಪತ್ರಿ ಕಾಯಿಗಳನ್ನಂಕರ ನಮ್ಗೆ ಪ್ರಕೃತಿ ಫ್ರೀಯಾಗೇ ಕೊಡುತ್ತೆ.
ಮನೆಯಲ್ಲ ರೆಡಿ ಮಾಡ್ತಾರೆ.
ನಮಗಿದು ಬೆಲ್ಲ 1 kgಗೆ ಭಾಳ ಅಂದರೆ ಇವತ್ತು ಒಂದು ಮಾರ್ಕೆಟಲ್ಲಿ ಒಂದು 50 ರೂಪಾಯಿ ಇರ್ಬೋದು ಅಷ್ಟೇ.
ಹ್ಞೂ
1 kg ಬೆಲ್ಲ 1 ಎಕರೆಗೆ ಅದು 50 ರೂಪಾಯಿ ಖರ್ಚು ಅಷ್ಟೇ ನಮ್ಮ ಖರ್ಚು. ಅದನ್ನು ಹಾಕಿ ಸಿಂಪಡಣೆ. ಇನ್ನೂ ಒಂದು, ನಾವು ಯಾವುದೇ ಬಿಲ್ವ ರಸಾಯನ ಆಯಿತು ಸಾವಯವ ಆಯಿತು ಬಳಸ್ತೀವಿ ಅಂದರೆ ಅದರಲ್ಲಿ ಕೆಮಿಕಲ್ ಮಿಶ್ರಿತವನ್ನು ಬಳಸಬಾರ್ದು. ಅದನ್ನು ಬಳಸಿಂದೇ 15 ದಿನ ಯಾವುದೇ ಕೆಮಿಕಲನ್ನು ಹೊಡಿಬಾರ್ದು.
ಹ್ಞೂ ಹ್ಞೂ
ಅದನ್ನು ಬಳಸೋಕ್ಕಿಂತ ಮುಂಚೆಗೆ 15 ದಿನ ನಾವು ಯಾವುದಾದ್ರು ಕೆಮಿಕಲ್ ಹೊಡಿದೀವಿ, ಅದನ್ನು ಮಾಡಿದ್ವಿ ಅಂದ್ರೆ ಅದರಲ್ಲಿರುವಂಥ ಪ್ರಮಾಣ ಕಡಿಮೆ ಆಗುತ್ತೆ ಚಾನ್ಸಸ್ ಇರ್ತವೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾವು ಬಿಲ್ವ ರಸಾಯನವನ್ನು ಅಷ್ಟೇ ಸ್ಪ್ರೇ ಮಾಡ್ತೀವಿ.
ಸಪ್ರೇಟಾಗಿ ಸ್ಪ್ರೇ ಮಾಡ್ತಾರೆ.
30ರಿಂದ 35ರಿಂದ 40 ದಿನದ ಬೆಳೆ ಇದ್ದಾಗ ನಾವು ಬಿಲ್ವ ರಸಾಯನವನ್ನು ಸ್ಪ್ರೇ ಮಾಡ್ತೀವಿ. ಅದು ಯಾವುದೇ ಕೆಮಿಕಲನ್ನು ನಾವು ಸ್ಪ್ರೇ ನಿರೀಕ್ಷೆ 6ರಿಂದ 7 ಕ್ವಿಂಟಲ್ ಇದು ಬಂದೇ ಬರುತ್ತೆ. ನಾನು 100%
7 ಕ್ವಿಂಟಲ್ ಅಂದ್ರೆ ಈಗ ಕಡಿಮೆ ಅಂದ್ರೆ ಯಾವ ರೇಟ್ ಆಗಿತ್ತು
ಕಡಿಮೆ ಅಂದರೆ ಈ ಪ್ರೆಸೆಂಟ್ ಒಂದು 5-6 ಸಾವಿರದಿಂದ 6,500 ಮಟ್ಟ ರೇಟ್ ಇದೆ ಮಾರ್ಕೆಟ್ಗೆ.
ಈಗಿನ ರೇಟಿಗೆ? ಹಾಂ,
ಇವತ್ತಿನ ಮಾರ್ಕೆಟ್ ಬಂದ್ಬಿಟ್ಟು 6,000 ಇದೆ, 6-6,500 ಮಾಲಿನ ಮೇಲೆ ಡಿಪೆಂಡ್ ಇದೆ.
ಒಂದು 50,000 ಒಂದು ಎಕರೆಗೆ.
ಹಾಂ, ಆಗುತ್ತೆ, 50,000 ಆಗುತ್ತೆ. ನಾವು ಚೆನ್ನಾಗಿ ಬೆಳೆದ್ರೆ ಒಂದು 44,000ಕ್ಕಂತೂ ಏನೂ ಕಡಿಮೆ ಇಲ್ಲ.
ಈಗ ಬೇರೆ ಮೆಕ್ಕೆಜೋಳಕ್ಕೆ ಹೋಲಿಸಿದ್ರೆ?
ಮೆಕ್ಕೆಜೋಳ ಬಂದುಬಿಟ್ಟು ಖರ್ಚು ಭಾಳ ಬರ್ತದೆ.
ಹಾಂ
ಈಗ ಯಾಕಂದರೆ ನಮಗೆ ಮೊದಲೆಲ್ಲ ಮೆಕ್ಕೆಜೋಳಕ್ಕೆ ರೋಗ ಇದ್ದಿಲ್ಲ.
ಹಾಂ
ಈಗ ಇಲ್ಲಿ ಬಂದ್ಬಿಟ್ಟು ಈಗ ಮೆಕ್ಕೆಜೋಳಕ್ಕೆ ಎಲ್ಲ ಏನಾಗುತ್ತೆ, ಒಂದು ಕೀಡಿ ನಮಗೆ ಸೈನಿಕ ಹುಳು ಅಂತ ನಮಗೆ 10-12 ದಿನದಲ್ಲೇ ಇಷ್ಟೇ ಬೆಳೆಯಿದ್ದಾಗ ಸೈನಿಕ ಹುಳು ಕಾಟ ಬರುತ್ತೆ.
ಹಾಂ ಹಾಂ,
ಅದಕ್ಕೆ ನಾವು ಕೆಮಿಕಲ್ ಬಳಸಲಾರ್ದೆ ಆ ಹುಳವನ್ನು ಹೋಗ್ಲಾಡ್ಸೋಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ.
ಸೈನಿಕ ಹುಳುಗೆ ಬಂದಾಗ ನಾವು ಈ ಲ್ಯಾಪಿಡೋಸ್ ಅಥವಾ ಈಗ ಹೊಸ್ದಾಗಿ ಏನು ಬಂದಿದ್ದಾವೆ ಆ ಥರ ಒಂದು ಕಲ್ಲು ಮಿಶ್ರಿತ ಔಷಧಿಯನ್ನು ನಾವು ಸುಳಿಯಲ್ಲಿ ಹಾಕಬೇಕಾಗುತ್ತೆ.
ಖರ್ಚು ವೆಚ್ಚ ಜಾಸ್ತಿ,
ಖರ್ಚು ವೆಚ್ಚ ಜಾಸ್ತಿ. ಅದು ಎಕರೆಗೆ 1 kg ಒಂದು ಪ್ಯಾಕೆಟ್ ಹಾಕಬೇಕು, 700 ರೂಪಾಯಿ ಅದ್ರದ್ದು ಅಮೌಂಟ್ ಇದೆ. ಒಂದು 4 ದುಬಾರಿ.
ಬೀಜ ದುಬಾರಿ, ಗೊಬ್ಬರ ದುಬಾರಿ, ಯೂರಿಯಾ ಗೊಬ್ಬರ ದುಬಾರಿ ಎಲ್ಲ.
ಆಮೇಲೆ ಈ ವರ್ಷ ಮೇನ್ ಬಂದುಬಿಟ್ಟು ರೈತರೆಲ್ಲರೂ ಪೇಚಾಡ್ತಾ ಇರೋದು ಯೂರಿಯಾಕ್ಕೆ.
ಹ್ಞೂ ಹ್ಞೂ
ನೈಟ್ರೋಜನ್ ಯೂರಿಯಾ ಸಿಗ್ತಾ ಇಲ್ಲ, ಯೂರಿಯಾ ಸಿಗ್ತಾ ಇಲ್ಲ. ಮೆಕ್ಕೆಜೋಳ ಬೆಳೆಗಳಿಗೆ ಯೂರಿಯಾ ಬೇಕು.
ಇದು ಸಿಗೋದು ಎಕರೆಗೆ 50,000.
ಹಾಂ, ಇದು ಸಿಗೋದು 50,000.
ಹಂಗಂದ್ರೆ ಇದು ಯಾವುದೇ ಖರ್ಚಿಲ್ಲ, ಕಡಿಮೆ ಖರ್ಚು, ಗೊಬ್ಬರ ಖರ್ಚು ಕಡಿಮೆ.
ಹಾಂ, ಕಡಿಮೆ ಖರ್ಚಿನಲ್ಲಿ. ಆಮೇಲೆ ನಮಗೆ ಗೊಬ್ಬರಗಳ ಪರಿಪಕ್ವತೆ ಇಲ್ಲ, ನಮ್ಗೆ ಗೊಬ್ಬರ ಸಿಗಲಿಲ್ಲ ಅನ್ನೋದು ನಮ್ಮ ಹೊಲ ಸತ್ವಾಗುತ್ತೆ.
ಹಂಗಂದ್ರೆ ಮತ್ತು ಹೊಲ ಹೊಲ ಮತ್ತು ಹೊಲ ಏನಾಗುತ್ತೆ ಅಂದ್ರೆ ಅದು.
ಹೆಂಗಂದರೆ ಈ ತೊಗರಿ ಎಲ್ಲ ಒಣಗ್ಯದಾದ್ಮೇಲೆ 160ರಿಂದ 70 ದಿನಕ್ಕೆ ಕಟಾವು ಬರುತ್ತೆ. ಇದು ಸ್ವಲ್ಪ TSR 3ಕಿನ್ನ ಒಂದು 15ರಿಂದ 20 ದಿನ ಜಾಸ್ತಿ ತೊಗೊತೈತಿ. ಆಮೇಲೆ ನಮಗೆ ಎಲೆಗಳೆಲ್ಲ ಉದುರಿ ನಮಗೆ ಇಲ್ಲೇ ನಮ್ಮ ಹೊಲದಲ್ಲಿನೇ ಬೀಳೋದ್ರಿಂದ ಗೊಬ್ಬರ ಆಗುತ್ತೆ. ನಮ್ಮ ಭೂಮಿಗೆ ನಾವು ಒಂದು ಶಕ್ತಿನ ಕೊಟ್ಟಂತಾಗುತ್ತೆ. ಯಾಕಂದರೆ ಎಲೆಗಳೆಲ್ಲ ಶಕ್ತಿ ಕೊಳೆತು ಅದರಲ್ಲಿರುವಂಥ ಜೈವಿಕ ಅಂಶಗಳು ನಮ್ಮ ಹೊಲದಲ್ಲೇ ಇರ್ತವೆ.
ಹೀಗಾಗಿ ದ್ವಿದಳ ಧಾನ್ಯ ಆಗಿರೋದ್ರಿಂದ
ದ್ವಿದಳ ಧಾನ್ಯಗಳನ್ನು ಬೆಳೆಯೋದ್ರಿಂದ ನಮಗೆ ಹೆಚ್ಚು ಲಾಭ ಇದೆ.
ಸಾರಜನಕ ಹ್ಞೂ ಹ್ಞೂ
ಆಮೇಲೆ ಖರ್ಚು ಕಡಿಮೆ ಇದೆ ನಮಗೆ. ಗೊಣ್ಣೆ ಹುಳದ ಅದಕ್ಕಿಂತ ಇದು ಹಸಿರು ಹುಳ ಅಂತಂದೇಳಿ ನಾವು ಕರಿತೀವಲ್ಲ, ಕಾಯಿ ಕೊರಕ ಹುಳು ಅಂತಂದೇಳಿ ನಮಗೆ ಹೂ ಆಡುವ ಹಂತದಲ್ಲಿಂದ ಹಿಡಿದು ಕಾಯಿ ಬಲಿಯೋವರೆಗೂ ನಮಗೆ ಕಾಡ್ತಕ್ಕಂಥದ್ದಂದ್ರೇ ಕಾಯಿ ಕೊರಕ.
ಕಾಯಿ.
ನಾವು ಆ ಕಾಯಿ ಕೊರಕ ನಿಯಂತ್ರಣಕ್ಕಾಗಿಯೇ ಇಮಾಮೆಕ್ಟಿನ್ ಬೆಂಜೋವನ್ನು 2 ಸಲ ಪ್ರಯೋಗ ಮಾಡ್ತೀವಿ.
ಅದು
ಒಂದು ಸಲ ನಾವು ಪ್ರೊಪನೋಪಾಸನ್ನು ಯಾಕೆ ನಾವು ಹೂವಾಡುವ ಅರ್ಧ ಹೂವಾಡುವ ಹಂತದಲ್ಲಿ ಬಳಸ್ತೀವಂದರೆ ತತ್ತಿನಾಶಕ ಮತ್ತು ಕೀಟನಾಶಕ.
ತತ್ತಿನಾಶಕ.
ನಾವು ಪ್ರೊಪನೋಪಾಸ್ ನಮಗೆ ಬಳಸೋಕ್ಕಾಗಿಲ್ಲಪ್ಪ ಅಂದ್ರೆ ನಾವು ಬೇವಿನ ಎಣ್ಣೆಯನ್ನು ಬಳಸಿಕೊಂಡು ನಾವು ನಾಶ ಮಾಡ್ಬೋದು ಕಡಿಮೆ ಖರ್ಚಿನಲ್ಲಿ. ಈಗ ಯಾಕಂದರೆ ನೀವು ಒಂದು ವಯಾಗೋ ಆತು, ಒಂದು ನಾವು ಇಲ್ಲಪ್ಪ ಸಿಜೆಂಟಾ ಕಂಪ್ನಿ ತರ್ತೀವಂದ್ರೂ ಲೀಟ್ರಿಗೆ 10-12 ಸಾವಿರ ರೂಪಾಯಿ ಮೇಲಿದೆ. ಅದರಿಂದ ನಾವೇನು ಮಾಡ್ತೀವಿ, ಅತ್ಯಂತ ಸರಳವಾಗಿ ಕಡಿಮೆ ವೆಚ್ಚದಲ್ಲಿ ನಾವು ಲಾಭದಾಯಕ ಕೃಷಿಯನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ಮೊದಲನೇ ಬಾರಿಗೆ ಸ್ಪ್ರೇನ ನಾವು ಪ್ರೊಪನೋಪಾಸನ ಉಪಯೋಗಿಸ್ಕೊಂಡು ಎರಡನೇ ಸ್ಪ್ರೇಯಾಗಿ ಇಮಾಮೆಕ್ಟಿನ್ ಬೆಂಜೋವನ್ನು ಉಪಯೋಗಿಸ್ಕೊಂತೀವಿ. ಮೂರನೇ ಬಾರಿಯಾಗಿ ನಮಗೆ ಕೀಟಬಾಧೆ ಇನ್ನೂ ಸ್ವಲ್ಪ ಕಂಡು ಬಂತು ಅಂದರೆ ಮಾತ್ರ ನಾವು ಮೂರನೇ ಬಾರಿಗೆ ಇನ್ನೊಮ್ಮೆ ಇಮಾಮೆಕ್ಟಿನ್ ಬೆಂಜನ್ನು ಉಪಯೋಗಿಸ್ಕೊಂಡು ಕೀಟಬಾಧೆಯನ್ನು ತಡಿತೀವಿ.
ನೋಡ್ರಿ ಸ್ನೇಹಿತರೆ, ಇವತ್ತು ಇವ ರೈತರು ನಾವು ಮೆಕ್ಕೆಜೋಳ ಹಾಕಿದ್ರೆ ಲಾಸ್ ಐತ್ರಿ. ಯಾವ ಥರ ಲಾಸ್ ಐತಿ? ಮೆಕ್ಕೆಜೋಳ ಒಂದು ಪ್ಯಾಕೆಟ್ ಕಡಿಮೆ ಅಂದ್ರೆ 1500 ರೀ. ಗೊಬ್ಬರ 2 ಚೀಲ DAP, potash ಹಾಕಬೇಕು, ಯೂರಿಯಾ ಬೇಕು, ಅತಿ ಹೆಚ್ಚು ಯೂರಿಯಾ ಬೇಕು. ಈ ವರ್ಷ ಯೂರಿಯಾದ ಕೊರತೆ, ಅತಿ ಹೆಚ್ಚು ಮಳೆ ಆಯ್ತು. ಇದನ್ನೆಲ್ಲ ನೋಡಿದಾಗ ನಾವು ದ್ವಿದಳ ಧಾನ್ಯಗಳು ಮತ್ತು ಏಕದಳ ಧಾನ್ಯಗೆ ಲಾಭ ಇರೋದೇನಂದ್ರೆ ನಮ್ಮ ತೊಗರಿ ಬೆಳೆ ಹಾಕೋದ್ರಿಂದ ನಮ್ಮ ವಾತಾವರಣದಲ್ಲಿರೋ ಸಾರಜನಕವನ್ನು ನಮಗೆ ಮುಂದಿನ ಬೆಳೆಗೂ ಸಹಾಯ ಮಾಡುತ್ತೆ ಒಂದು. ಮತ್ತು ನಾವು ಇದರಲ್ಲಿ ಅಲ್ಲಿ ಅಂತರ ಬೆಳೆಯಾಗಿ ನಾವು ಹೆಸರು ತಗೊಂಡಿನಿ, ಅದರಿಂದನೂ ನಮಗೆ ಸಾರಜನಕ ಆಗಿರೋ ಲಾಭ ಆಗಿದೆ.
ಲಾಭ ಆಗಿದೆ. ಎಕರೆಗೆ ಅದು 18,000 ಲಾಭ ಆಗಿದೆ.
ಎಕರೆಗೆ 18,000.
ಅದು ಬಿತ್ತನೆ ಖರ್ಚಿಂದ ಹಿಡಿದು ನಮ್ಮದು ತೊಗರಿ ಎಲ್ಲ ನಾವೇನು ಬಿತ್ತನೆ ಮಾಡಿ ನಾವೇನು ಮಾಡ್ತೀವಿ, ಇದರಲ್ಲಿ 35,000 ರೂಪಾಯಿದ ಹೆಸರು ಆಗಿದ್ದಾವೆ.
ಈ ಖರ್ಚೆಲ್ಲ ತೆಗೆದಾಬಿಟ್ಟೈತೆ ನಿಮ್ಮ ತೊಗರಿ ಖರ್ಚು.
2 ಎಕರೆ ಅಷ್ಟ ಹಾಕಿದ್ವಿ. ನೋಡೋಣ ನಮ್ಮ ಪ್ರಮಾಣದಲ್ಲಿ, ಯಾಕಂದರೆ ನಮ್ಮ ಭೂಮಿಯಲ್ಲಿ ಹೆಸರು ಬೆಳೆ ಬೆಳೆಯೋದಿಲ್ಲ ಅಂತಕ್ಕಂಥದ್ದು ನಮ್ಮದು ಒಂದು ರೈತರ ವಾದ ಆಗಿತ್ತು. ಯಾಕೆಂದರೆ ನಮ್ಮಲ್ಲಿ ರೋಗಗಳು ಕಾಡ್ತವೆ, ಬೂದಿ ರೋಗ ಬರ್ತದೆ, ಹೆಸರು ಬೆಳೆ ನಮ್ಮ ವಾತಾವರಣಕ್ಕಲ್ಲ ಅಂತ ಅಂದಿದ್ರು. ಆದ್ರೆ ನಾವೇನೋ ಸಕ್ಸಸ್ ಆಗಿದ್ದೇವೆ.
ಅದ್ರಾಗೂ ಸಕ್ಸಸ್ ಆದ್ರೆ
ನಮಗೆ ಲಾಸ್ ಅಂತೂ ಆಗಿಲ್ಲ, ಬಟ್ ನಾವು ಮಾಡಿದಂಥ ಖರ್ಚು, ತೊಗರಿ ಬೆಳೆ ಖರ್ಚು, ಹೆಸರಿನ ಖರ್ಚನ್ನು ಕೊಟ್ಟಿದೆ.
ಈ ತೊಗರಿ ಬೆಳೆ ಖರ್ಚನ್ನು ಲಾಭ ಮಾಡ್ಕೊ, ಈ ಬರೋದೆಲ್ಲ ಲಾಭ.
ಬರೋದೆಲ್ಲ ನಮ್ಮ ತೊಗರಿದೇನು ಬರುತ್ತೆ ಎಲ್ಲ ನಮ್ಗೆ ಲಾಭನೇ ಉಳ್ಕೊಳ್ಳುತ್ತೆ. ಯಾಕೆಂದರೆ ಆಲ್ರೆಡಿ ನಮಗೆ ಈಗ ಒಂದು 18 ಒಂದು 36,000 ಇದರಲ್ಲಿ ಸಿಕ್ಕಿದೆ. ಸಜ್ಜೆ 1 ಎಕರೆ ಹಾಕಿದ್ವಿ ನಾವು ಮಿಶ್ರ ಬೆಳೆ, ಇದ್ರ ಪಕ್ಕಕ್ಕೇನೆ ಸಜ್ಜೆ ಹಾಕಿದ್ವಿ.
ಹ್ಞೂ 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 ಹ್ಞೂ
ಸಜ್ಜೆಯಲ್ಲಿ ಒಂದು ಸಿಕ್ಕಿದೆ, ಒಂದು 10-12 ಸಾವಿರ ರೂಪಾಯಿ ಸಜ್ಜೆಯಲ್ಲಿ ಸಿಕ್ಕಿದೆ.
ಹಾಂ
ಹೆಚ್ಚು ಕಮ್ಮಿ ಒಂದು 40 ಸಾವಿರ ರೂಪಾಯಿ, 42,000 ರೂಪಾಯಿ ನಮ್ಗೆ ಈಗಾಗಲೇ ಲಾಭ ಆಗಿದೆ.
ಹಾಂ ಹಾಂ 42.
ನಾವು ಯಾಕಂದರೆ ಎಕರೆಗೆ ನಾವು ಖರ್ಚು ಮಾಡಿದಂಥ ಒಂದು ಇಲ್ಲಿವರೆಗೆ ಏನಂದರೆ ಹೆಸರಿಂದು ಎಲ್ಲ ಖರ್ಚು ಸೇರಿ ಒಂದು 47,000 ಆಗಿದೆ.
ಹಾಂ ಹಾಂ
47,000 ಖರ್ಚು ಏನಾಗಿದೆ, ಅದರಲ್ಲಿ ಇನ್ನೊಂದು 5,000 ಅಷ್ಟೇ ನಮ್ಮದು ಅದು ತೊಗರಿ ಬೆಳೆಯಲ್ಲಿ ಬರುತ್ತೆ.
ಹಾಂ ಇನ್ನು 5,000 ಖರ್ಚು ತೆಗೆದ್ಬಿಟ್ರೆ ನಮಗೆ ನೋಡ್ರಿ ಸ್ನೇಹಿತರೆ, ಅವ್ರು ಏನಂತಾರೆ, ಈ ಮೆಕ್ಕೆಜೋಳಗಾದ್ರೆ ಕಂಪ್ಲೀಟಾಗಿ ಸುಮಾರು ಒಂದು ಎಕರೆಗೆ 40,000 ಖರ್ಚು ಮಾಡಿದ್ರೆ 40,000 ಸಿಗೋ ಲೆಕ್ಕಕ್ಕೈತೆ.
ಏನೋ ನಮಗೆ ಬಂದಿದ್ದೆಲ್ಲ ಲಾಭನೇ. ನಾಳೆ
ಅಂದ್ರೆ ಎಕರೆಗೆ ಒಂದು ಎರಡು ಪ್ಯಾಕೆಟ್ ಮೆಕ್ಕೆಜೋಳ 3,000 ರೂಪಾಯಿ, DAP ಅದೊಂದು 3,000, 6,000, ಯೂರಿಯಾ, ಆಳು ಮತ್ತು ಕಳೆ ನಿರ್ವಹಣೆ, ಕಟಾವು,
ಆಮೇಲೆ ಕೂಲಿ ಆಳಿನ ಒಂದು ಇವತ್ತು ಏನು ದುಬಾರಿ ವ್ಯವಸ್ಥೆ ಇದೆ.
ಇವಿಷ್ಟೆಲ್ಲ ನೋಡಿದ್ರೆ ನನಗೆ
ಕಡಿಮೆ ಖರ್ಚು, ಕಡಿಮೆ ಕೂಲಿ ಆಳುಗಳು, ಕೂಲಿ ಆಳುಗಳ ಅವಶ್ಯಕತೆ ಕಡಿಮೆ ಇರುತ್ತೆ.
ಕಡಿಮೆ ಖರ್ಚು, ಕಡಿಮೆ ಕೂಲಿಗಳು ಮತ್ತು ಕಡಿಮೆ ಖರ್ಚು. ಮತ್ತು ಇದರಲ್ಲಿ ಅಂತರ್ ಬೆಳೆಯಾಗಿ ನಾನು ಇದನ್ನು ಹೆಸರು ಮತ್ತು ಸಜ್ಜೆ ತೆಗೆದೀನಿ, ಅದ್ರ ಖರ್ಚು ಅದು ತೆಗೆದ್ಬಿಟ್ಟೈತಿ. ಇದು ಬರುವಂಥ ನಿವ್ವಳ ನಮ್ಗೆ 5ರಿಂದ 6 ಕ್ವಿಂಟಲ್ ಸಿಕ್ಕರಂದ್ರೆ ಸುಮಾರು 40ರಿಂದ 50,000 ನೋಡ್ರಿ ಅಲ್ಲಿ ಬರೋದು. ಅದ್ರ ಖರ್ಚು ಹೆಚ್ಚಿಗೆ ಮೆಕ್ಕೆಜೋಳ ಸಮೀಪ ಆಗುತ್ತೆ, ಇದು ನಮ್ಗೆ ಲಾಭದಾಯಕ ಅಂತ ಹೇಳ್ತಾರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.